ಬಿರಿಯಾನಿ ತಿನ್ನಕ್ ಮಾಡಿ ನಾವು ನಾಯಿಗೆ ಹಾಕಕ್ ಮಾಡೀವಿ.
ಹ್ಮ್ ಹಂಗಂತ ಹೇಳು. ಅದಕ್ಕೆ ಕಿತ್ತಾಡ್ತೆ ಅಂತ.
ಪುನರು ಗೌಡ, ಊರಿಗೆ ಹೋಗ ನಡಿಯೋ.
ಬರ್ಗಿ.
ಯಾರು ನಮ್ಮ ಅವಳನ್ನೇ ಕರಿತೀವಿ, ಹೋಗಿ ಸುಮ್ಮನೆ ಅವಳಿಗೆ.
ಯಾಕೆ ಯಾಕೆ ಕಿಸಾನ ಯಾಕೆ?
ನಾ ಅವಳು ನೆನ್ನೆ ನಿಮ್ಮ ಮನೆಗೆ ಬರಲ್ಲ ಅಂತ ಹೇಳಿದಾಳೆ.
ಏನ್ಗೆ?
ರಾತ್ರಿ ಮರ್ಯಾದಿಲ್ದಳು ಬಂದಾಳೆ.
ನಾನು ಕರ್ದಿದ್ದು, ನಮ್ಮ ಅತ್ ಕರ್ದಿಲ್ಲ ಬನ್ನಿ ನಿನ್ಗೆ ನಿಂದಿಲ್ಲ ಅನ್ನು. ನಿನ್ಗೆ ಮಾತಾಡಕ್ ಬರಲ್ಲ ನಿನ್ಗೆ?
ಹ್ಞೂ ಕಣ್ಗೆ.
ಪಾಪ, ನಿನ್ಗೆ ಮಾತಾಡಕ್ ಬರಲ್ವ ಅವಳಿಗೆ ಅವ್ರಿಗೆ?
ಹಿಂಗ್ ನಿಂತಾಳೆ ನೋಡು.
ಹಾ, ಅಕ್ಕಿ ತಂದೇನೆ.
ಈಗೆದ್ದ ಈಗೆದ್ದೇನೆ
ಅಕ್ಕಿ ರಾಗಿ ಹೇಳಿಂತ. ರಾಗಿ.
ಈಗೆದ್ದೇನೆ.
ರಾಗಿ ಹೇಳಿನ್ ಕಣೆ. ಹ್ಮ್.
ಫ್ರೆಂಡ್ಸ್, ಇವಾಗ ಬೆಳವಡಿಗೆ ಹೋಗ್ತೀವಿ, ಹೊರಟಿದ್ದೀವಿ. ಇನ್ನೇನು ಹೊರಡ್ತೀವಿ ಈಗ, ಹೊರಟಿಲ್ಲ, ಹೊರಡ್ತೀವಿ. ಹತ್ತು ಗಂಟೆ ಬಸ್ಸಿಗೆ ಹೋಗೋದು. ನಾಳೆ ಹಬ್ಬ ಅಲ್ಲಿ. ಪುನರ್ ಬೆಳವಡಿಗೆ ಹೋಗೋದಾ? ಹೋಗೋದಾ ಇವತ್ತೊಂದು ದಿವ್ಸ ಇರೋದಾ? ಹಾಂ,
ಪ್ಲೀಸ್ ನಂಗೆ ಆ ಥರ ಬಿಡು.
ಈಗ ಹೋಗೋದಾ ಬೇಡವಾ?
ಹೋಗೋಣ, ಕಡೆಗೆ ಹೋಗೋಣ.
ಕಡೆಗೆ.
ಅದೇ ಹೋಗೋಣ, ಹೋಗೋದು ಬೇಡ ಅಂತಲ್ಲ, ಕಡೆಗೆ ಹೋಗೋಣ ಅಲ್ಲೇನವ? ಹ್ಞೂ.
ಏನು ತಿಂಡಿ ಅಮ್ಮ? ಅವಲಕ್ಕಿನ?
ಹ್ಞೂ, ನೀನು ಸಣ್ಣ ಸಾರು ಮಾಡೋಣ ತಗೋ, ನಾವು ಅನ್ನ ಮುದ್ದೆ ಮಾಡ್ಕೊಳ್ಳೋಣ. ಹಾಂ ಪಾಪ, ಯಾಕೆ ಇಲ್ಲ ಸಾರು ತಗೊಂಡೋಗ್ತೀಯ?
ಹ್ಞೂ, ಹೊಟ್ಟೆ ಹಸ್ಬಿಟ್ಟಿತ್ತು ಸದ್ಯಕ್ಕೆ. ಆ ನಾಳೆ ಹಬ್ಬ ಇಟ್ಕೊಂಡು ಸಾರು ತಗೊಂಡು ಹೋಗ್ತಾನೆ, ತಗೊಂಬ, ನಾನು ತಗೊಂಡೋಗಲ್ಲ.
ಹಾಂ. ಗಂಡಿಗೆ ಸಾರು ಇಕ್ಕೊಂಗಿ.
ಅದೇ ಕೆ ಹಂಗಂದೆ, ಹಂಗಂದು ಕೇಳಿಸ್ತೈತೆ ಅಮ್ಮಗೆ.
ಓಯ್. ಅಕ್ಕಿ.
ಕೇಕು.
ಆ ಸೂಪರ್. ಫ್ರೆಂಡ್ಸ್, ಪುನರ್ ನಾಲ್ಕು ದಿವಸದಿಂದ ಕೈಗೆ ಸಿಕ್ಕಿಲ್ಲ ನನಗೆ, ಅಲ್ವೇನಾ?
ಹ್ಞೂ.
ಜಾಲಿ ಜಾಲಿ ಮಾಡ್ತಾ ಇದ್ದೇನೆ ಸ್ಕೂಲಿಗೆ ರಜಾ ಅಂತ. ಮೂರು ನಾಲ್ಕು ದಿವಸದಿಂದ ಬರೀ ಮಣ್ಣಲ್ಲೇ ಐತಿ ಕೈ, ಅಲ್ವೇನಾ?
ಇದು ಬಿಡು, ಬೆಂಗ್ಳೂರ್ಗೆ ಹೋದ್ರೆ ನನ್ನ ಬಿಡ್ತೀಯ ಅದೇನವ?
ಅಮ್ಮ, ಅಕ್ಕ ಹೇಳ್ದಂಗೆ ಯಾವ್ದಾರು ಹೋಟ್ಲಿಗೆ ಸೇರ್ಕೊಂಬಿಡಮ್ಮ ಪಾತ್ರೆ ತೊಳೆಯೋಕೆ.
ಹ್ಞೂ.
ಯಾವಾಗಲೂ ಪಾತ್ರೆ ತೊಳಿತಿರ್ತೀಯ.
ಏನ್ ಮಾಡೋಣವ, ಕೆಲ್ಸ ತಂದು ತಂದಿಕ್ತೀರ? ನಾ ಬೆಳಗಿಲ್ಲ ಅಂದ್ರೆ ಯಾರು ಬೆಳಗ್ತಾರವ?
ಚೆನ್ನಾಗಿ ಕೆರ್ಕಂತಿ ಕಣ್ಗಿ.
ಏನ್ ಮಾಡಪ್ಪ?
ಬೈರ ಬಿರಿಯಾನಿ ತಿಂದು ನಿದ್ದೆ ಮಾಡ್ತಾವನೆ.
ನೋಡಿ, ಇದು ಸೊಲ್ಲಾರ್ಗಿ ನಮ್ಮಿಗಿರೋದಕ್ಕಂತ ನಾಯಿಗೆ ಜಾಸ್ತಿ ಬೇಕಂಬ.
ಅಮ್ಮನಿಗೆ ಬಿರಿಯಾನಿ ಹಾಕ್ಬಾರ್ದು, ಅಳಸಿರೋದು ಹಾಕು.
ಹ್ಮ್ ಮುಸ್ರಿಗೆ ಹಾಕೋದ್ನೆಲ್ಲವ.
ನೋಡು, ಅರ್ಧ ಬರ್ಧ ತಿಂದು ಹೆಂಗ್ ಬಂದಾನೆ ಅಂತ ಬಿರಿಯಾನಿ.
ನೋಡ್ಕೊಂಡ ಅನ್ನ ಅಪ್ಪ.
ಅಪ್ಪ, ವೇಸ್ಟ್ ಮಾಡ್ತಾರೆ ನಿನ್ಗೆ ಅನ್ನಮ್ಮ. ಶಿಲ್ಪಿನೇ ಮಾಡಿದ್ದು.
ಒಳ್ಳೆ ಹಗ್ಗ ಮಗ್ಗ ಅಕ್ಕಿ ಇರೋದ್ ಕೊಟ್ಟು ಏನ್
ಅಮ್ಮ,
ಹ್ಞೂ.
ಮಾಡಬೇಡ ಅಡ್ಗಿನ.
ಇವತ್ತಿಂದ ಬಿಸ್ಕೆಟ್ ಹಾಕೆ.
ಬಿಸ್ಕೆಟಾ?
ಹ್ಮ್.
ಮಗ ಮೂರು ಬಿಸ್ಕೆಟ್ ತಂದು ಅವ್ನು ತಿಂತೀನಿ ಅಂತ ತಮ್ಮಂದು ಬೈರ್ಗಾಕ್ದ.
ಓ, ಪರವಾಗಿಲ್ಲ ಮಗ ಒಂದೊಂದು ಇರೋದೇ ಇಲ್ಲ ಮೈಗೆ ಒಂದೊಂದು ಟೈಮಲ್ಲಿ.
ಹ್ಞೂ. ಯಾರು ನಡಿ ನಡಿ ಹೊಲ್ಡಾನ.
ಈ ನಾಯಿ ನೋಡಿ ದುರಂಕರ.
ಆ ಬರಲ್ ಬೆಳವಡಿಗೆ.
ಅಮ್ಮ, ಆ ಆ
ಆ ಸೈಡಾಗ ಬಿಡಿ. ಸಿಕ್ಕಾಪಟ್ಟೆ ಉದ್ರಿ ನೋಡೋದು ಹೆಂಗ್ ತಳ್ಳಗಾಯ್ತಳೆ.
ಬಾ ಮಗನೇ.
ಅಮ್ಮು ಬಾಯ್ ಬಾಯ್, ಹೊಡ್ತೀವಿ ನಾವು.
ಬಾಯ್.
ಅಣ್ಣ ಇರಲ್ಲ ಇನ್ನ.
ರಾತ್ರಿ ಅಂಗನವಾಡಿ ಬಿಟ್ಟು ಬರ್ತೀನಿ, ಇರ್ಬೇಕು ಕೇಳ್ತಾ ಮಿಸ್ಕಿ ಮತ್ತೆ ಇಲ್ಲಿ ಚಾರ್ಜ್ ಹಾಕಿ ಬರ್ತೀಯಾ? ನಿಮ್ಮ ಅಮ್ಮ ನಿಮ್ಮ ಅಮ್ಮ ತಿಕ್ಕಿ ಬರಂತ ಚಾರ್ಜ್ ಹಾಕಿ.
ಕರೆಕ್ಟ್ ಟೈಮಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಅಲ್ಲಿ ಕಾಯಕ್ಕಾಗಲ್ಲ ಕಣಮ್ಮ. ಇಲ್ಲಾಂದ್ರೆ ಬಸ್ ಸಿಗಲ್ಲ.
ಹ್ಞೂ, ಬಾ ಬೇಗ.
ಗ್ಯಾಸ್ಟ್ರಿಕ್ ಆಗಿ ಒಂಥರ ಆಗ್ತೈತಿ. ಅಮೂಲ, ಬೇಜಾರಾಗ್ತೈತಲ್ಲ ಅಮೂಲ, ಏನು ಮಾಡೋದು ಅಮೂಲ ಹೋಗೋಕ್ಕೆ? ಉಳ್ಕೊಳಣ ಮನೆಯಲ್ಲಿ, ಮಂದೆ ಹೊಳಿಲಿ
ಎಲ್ಲಿ? ಹ್ಮ್.
ಉಳ್ಕೊಳಣ. ಬೇಜಾರಾಗ್ತೈತಲ್ಲ ಅಮೂಲ.
ಯಾರೋ ಹೂವು ಕಿತ್ಕೊಂಡಿದ್ದು.
ಹ್ಞೂ ಸರಿ, ಬರೋಣ ಅಮ್ಮ.
ಸರಿ, ಹುಷಾರು. ಹಾಂ, ಹೋಗ್ಬರ್ತೀನಿ.
ಬಾ ಮಗನೇ. ಅಮ್ಮು ಬಾಯ್ ಬಾಯ್ ಕಂದ. ಹ್ಞೂ ಬಾಯ್. ಏ ಬೇಡ.
ಸರಿ, ಬರೋಣ.
ಹ್ಞೂ ಬಾಯ್ ಅಮ್ಮು, ಬಾಯ್ ಬಾಯ್. ಹ್ಞೂ ಜಾಣಿ.
ಕೇಳ್ತಾ.
ಹ್ಞೂ
ಸುಮ್ಮನೆ ಬಟ್ಲಿ ಎಲಿಫ್ರೇನು.
ಹ್ಞೂ.
ಇನ್ನು ಬಡವನಲ್ಲಿಗೆ ಬಂದು ಬಸ್ನ ವೇ ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಸೊ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಮಗ ಅಂತೂ ಫುಲ್ ಖುಷಿಯಾಗಿದ್ದಾನೆ ಬೆಳವಾಡಿಗೆ ಹೋಗೋಕ್ಕೆ. ಬೆಳವಾಡಿ ಅಂದ್ರೇ ಒಂದು ಖುಷಿ. ಅಪ್ಪ ಮಗ ಯಾವಾಗಲೂ ಬೆಳವಾಡಿಗೆ ಹೋಗ್ತಾರೆ, ಬಟ್ ನಮ್ಮೂರಲ್ಲಿ ಮಾತ್ರ ಟೂ ತ್ರೀ ಡೇಸ್ ಅಷ್ಟೇ ಇರೋದು ನಾನು. ಇನ್ನು ಬಸ್ ಬಂತು, ಬಸ್ಸಿಗೆ ಹತ್ತಿದ್ದೀವಿ. ಫುಲ್ಲು ಅಂದರೆ ಅರಸೀಕೆರೆ ಜಾವಗಲ್ವರೆಗೂ ನನಗೆ ಬೇಸ್ ಒಂದು ಸೀಟೇ ಸಿಕ್ಕಿಲ್ಲ. ಜಾವಗಲಲ್ಲೂ ಫುಲ್ ರಶ್ಶು. ಅಪ್ಪ, ಎಲ್ಲೆಲ್ಲಿಗೆ ಹೋಗ್ತಿದ್ದಾರೋ ಜನ ಗೊತ್ತಿಲ್ಲ. ಯಾವಾಗ ಬಂದರೂ ಇಷ್ಟೇ ರಶ್ ಇರುತ್ತೆ, ಸಿಕ್ಕಾಪಟ್ಟೆ ರಶ್ಶು. ಮಕ್ಕಳು ಮರಿ ಇದ್ದಾವೆ ಅನ್ನೋದು ನೋಡ್ದಲೇ ತಳ್ತಾ ಇರ್ತಾರೆ. ಇನ್ನು ಜಾವಗಲ್ಲಿಗೆ ಬಂದು ಪುನರ್ಬುಗೆ ಬಟ್ಟೆ ತೊಗೋತಾ ಇದ್ದೀನಿ. ಯಾವ್ದು ತೊಗೊಂಡೆ ಅಂತ ಆಮೇಲೆ ತೋರಿಸ್ತೀನಿ. ಫುಲ್ಲು ಅಂದರೆ ಟಯರ್ಡ್ ಆಗಿಬಿಟ್ಟಿತ್ತು. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನೋ ಅಂತ ಅನ್ಸಂಗೆ ಆಗ್ಬಿಟ್ಟಿತ್ತು. ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡೋದ್ರೆ ಸಾಕು ಅಂತ. ಪ್ಯಾಂಟ್ಗಳೆಲ್ಲ ಜಾಸ್ತಿ ತೆಗಿತಾನೇ ಇರಲಿಲ್ಲ, ಹಬ್ಬದ ಸೀಸನ್ ಅಲ್ವಾ, ಸೊ ಹಾಗಾಗಿ ರಶ್ ಇರೋದಾಗ ನಮಗೆ ಜಾಸ್ತಿ ತೋರಿಸೋದೇ ಇಲ್ಲ.
ಫ್ರೆಂಡ್ಸ್ ಈಗ ಬಂದೆ. ಅಯ್ಯೋ ಫುಲ್ ರಶ್ಶು ಫ್ರೆಂಡ್ಸ್, ಬಸ್ಗಳು ಅಂತೂ ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ರಶ್ಶು. ಸೊ ಇವಾಗ ಬಂದು ಅನ್ನ ಮಾಡಿ ಇವಾಗ ಊಟ ಮಾಡಬೇಕು. ಫುಲ್ ಹೊಟ್ಟೆ ಹಸ್ತಿದೆ, ಎರಡೂವರೆ ಆಗಿದೆ ಈಗ ಟೈಮು. ಫುಲ್ ಮನೇಲಿ ಅಲ್ಲಿ ಹೊರಟಾಗ ಹತ್ತು ಗಂಟೆ ಆಗಿತ್ತು ಊರು ಬಿಟ್ಟಾಗ. ಈಗ ಎರಡು ಗಂಟೆಗೆ ಬಂದಿದ್ದೀನಿ. ಬಂದು ಒಂದು ಹಾಫ್ ಆನ್ ಅವರ್ ಆಯಿತು. ಮುಖ ತೊಳ್ಕೊಂಡು ಅನ್ನಕ್ಕಿಟ್ಟು ಕೂತು ರೆಸ್ಟ್ ಮಾಡಿ ಈಗ ಊಟ ಮಾಡೋಣ ಅಂತ ಬಂದೀನಿ. ಬನ್ನಿ. ಏನು ಸಾರು ಮಾಡಿದಾರೋ ಗೊತ್ತಿಲ್ಲ ಗೌರಮ್ಮ. ಗಮ್ಮಂತಿದೆ ಫ್ರೆಂಡ್ಸ್ ಸಾಂಬಾರು. ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸಖತ್ತಾಗಿದೆ ಸಾಂಬಾರು, ತರಕಾರಿ ಮಿಕ್ಸ್ ತರಕಾರಿ ಸಾಂಬಾರು ನನ್ನ ಫೇವ್ರೆಟ್.
ಇನ್ನು ನೋಡಿ, ಇದೇ ತೊಗೊಂಡಿದ್ದು ಬಟ್ಟೆನ ಚೆನ್ನಾಗಿದೆ ಅಂತ ಅನ್ನಿಸ್ತು. ಈ ಥರದ ಒಂದು ಒಂದು ಇರಲಿಲ್ಲ ಡ್ರೆಸ್ಸು. ಸೊ ಹಾಗಾಗಿ ಈ ಪ್ಯಾಂಟು ಶರ್ಟ್ ತೊಗೊಂಡೆ. ಯಾಕೋ ಗೊತ್ತಿಲ್ಲ, ಈ ಹೆಬ್ಬೆಟ್ಟು ಸಿಕ್ಕಾಪಟ್ಟೆ ಹೊಡ್ತಾ ಅಂದರೆ ಹೊಡ್ತಾ ಅಂದರೆ ಫುಲ್ಲು ನನಗೇನು ಕೆಲಸನೇ ಮಾಡೋಕ್ಕಾಗ್ತಿರ್ಲಿಲ್ಲ ಅಷ್ಟು ಇದು ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಂಡ್ರೆ ಕೇಳೋರು ಯಾರೂ ಇಲ್ಲ. ಇನ್ನು ಬಂದು ರೆಸ್ಟ್ ಮಾಡಿ ಊಟ ಎಲ್ಲ ಮಾಡಿ ಆರು ಗಂಟೆಲಿ ಕಸ ಎಲ್ಲ ಹೊಡೆದು ಕಾಫಿ ಇಟ್ಟು ಆಚೆಲಿ ಎಲ್ಲ ಕಾಫಿ ಕುಡಿತಾ ಇದ್ದಾನೆ, ನಾನು ಒಳಗಡೆ ಕಾಫಿ ಕುಡಿತಾ ಇದ್ದೀನಿ. ಒಂದು ಕಾ ಯಾರು ಟೀ ಮಾಡೋದು ಅಂತ ಹೇಳ್ಬಿಟ್ಟು ಕಾಫಿನೇ ಮಾಡ್ಕೊಂಡು ಕುಡ್ದೆ. ಇನ್ನು ಸಂಜೆ ಊಟ ಎಲ್ಲ ಮುಗಿಸಿ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಹಬ್ಬ, ಸೊ ಹಾಗಾಗಿ ಆ ಅತ್ತೆನೇ ಮಾಡಿ ಸಾಂಬಾರೆಲ್ಲ ಇತ್ತು, ಅದಕ್ಕೆ ಆ ಮುದ್ದೆ ಅನ್ನ ಮಾಡಿ ಊಟಕ್ಕೆ ಕುತ್ಕೊಂಡಿದ್ದೀನಿ. ನಾನು ಒಂದೇ ಸಲ ಈ ಥರ ಇಟ್ಕೊಂಡು ಕುತ್ಕೋತೀನಿ, ಅಂದರೆ ಎಲ್ಲರಿಗೂ ಊಟಕ್ಕೆ ಇಟ್ಟು ನಾನು ಊಟ ಮಾಡೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ, ಮತ್ತು ಪದೇ ಪದೇ ನನಗೆ ಎದ್ದೋಗೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ಹಾಗಾಗಿ ಸೊ ಬನ್ನಿ ಮತ್ತೆ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ.
Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಹಬ್ಬ ಬಂದು ಗುರುವಾರ, ಮಾರ್ನಮಿ ಹಬ್ಬ, ಮಾರ್ಲಮಿ ಅಂತಾರೆ ಕೆಲವೊಬ್ಬರು, ಮಾರ್ಲಾನಿ ಮಾರ್ಲಮಿ ಹಬ್ಬ, ಮಾರ್ನಮಿ ಹಬ್ಬ ಅಂತಾರೆ. ಸೊ ಮಾರ್ನಮಿ ಹಬ್ಬ ಇವತ್ತು. ಹಿರಿಯರಿಗೆ ಎಡೆ ಇಡಬೇಕು, ಇತರರಿಗೆ ಅಂತಾರೆ ನಮ್ಮ ಕಡೆ ಇಲ್ಲಿ ಬೆಳವಡಿಲಿ, ನಮ್ಮೂರಲ್ಲಿ ಹಿರಿಯರಿಗೆ ಎಡೆ ಇಡೋದು ಅಂತಾರೆ. ಸೊ ನೆಲ ಎಲ್ಲ ಒರೆಸಿದ್ದೀನಿ, ಅಡುಗೆ ತಿಂಡಿ ಎಲ್ಲ ಆಯಿತು. ಒಂಚೂರು ಪಾತ್ರೆ ಇದೆ, ಪಾತ್ರೆ ತೊಳೆದ್ಬಿಟ್ಟು ಸ್ನಾನ ಮಾಡಬೇಕು. ಪುನರ್ವು ಮತ್ತು ಅವ್ರ ಅಜ್ಜಿ ತಾತ ಎಲ್ಲ ಕೋಳಿ ಕುಯ್ಕೊಬರಕ್ಕೆ ಹೋಗಿದ್ದಾರೆ. ಸೊ ಕೆಲಸ ಎಲ್ಲ ಮುಗಿದು ಬಿಟ್ಟಿದ್ದಾವೆ, ಕೆಲ್ ನೆಲ ಎಲ್ಲ ಒರೆಸ್ದೆ, ನೀರು ಕಾಯ್ದವೆ, ಪಾತ್ರೆ ತೊಳೆದ್ಬಿಟ್ಟು ಸ್ನಾನ ಮಾಡಬೇಕು. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಮಾಡಿ, ಅಲ್ಲ ಸಾರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ. ಬೆಳ ಬೆಳಗ್ಗೆ ನೀರು ಬಿಟ್ಟಿದ್ರು, ನೀರೆಲ್ಲ ಹಿಡಿದು ಹಿಡಿದು ಅಂದರೆ ನಾನು ಹಿಡ್ದಿಲ್ಲ, ಮತ್ತೆ ಹಿಡಿದ್ರು. ಏನಂತಂದರೆ ಒಳಗಡೆ ನಾನು ಗು ರೊಟ್ಟಿ ಹಾಕಿದ್ದೆ ಇವತ್ತು ತಿಂಡಿ. ರೊಟ್ಟಿ ಮಾಡಿಕೊಂಡು ಗುಡ್ಗರ ಮಾಡ್ತಿದ್ದೆ, ಅಲ್ಲ ಗುಡ್ಗರ ಮಾಡ್ಕೊಂಡು ರೊಟ್ಟಿ ಮಾಡ್ತಾಯಿದ್ದೆ. ಫುಲ್ ಕನ್ಫ್ಯೂಸ್ ಆಗಿಬಿಡ್ತಿದ್ದೆ ಫ್ರೆಂಡ್ಸ್. ರೊಟ್ಟಿ ಮಾಡಿಕೊಂಡು ರೊಟ್ಟಿ ಗುಡ್ಗಾರ ಮಾಡಿಕೊಂಡು ಒಗ್ಗರಣೆ ಮಾಡ್ತಾಯಿದ್ದೆ. ಆ ಇದರಲ್ಲಿ ಮರ್ತೇ ಬಿಟ್ಟಿದ್ದೀನಿ, ನೀರು ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಇಲ್ಲಿ ಬಿಡೋದೇ ಒಂದು ನಾಲ್ಕೈದು ದಿನಕ್ಕೆ ಒಂದು ಸಲ. ಸೊ ಆಮೇಲೆ ಅಷ್ಟರೊಳಗೆ ಬಂದರು ನಮ್ಮ ಅತ್ತೆ, ನೋಡಿದ್ರು, ಇನ್ನು ಮನೆಯಿಂದ ನೀ ಪೈಪೇ ಹಾಕಿಲ್ವಲ್ಲೇ ಅಂತ. ಆಮೇಲೆ ನಮ್ಮ ಅತ್ತೆನೇ ಹಿಡಿದ್ರು. ನಾನು ತಿಂಡಿ ಮಾಡಿದೆ. ತಿಂಡಿ ಮಾಡಿದ ಪಾತ್ರೆ ಎಲ್ಲ ಅಲ್ಲೇ ಕೂತಿದ್ದಾವೆ. ಸೊ ಈಗ ಒಂದಷ್ಟು ಪಾತ್ರೆ ತೊಳಿಬೇಕು, ಅಷ್ಟು ಪಾತ್ರೆ ಮತ್ತು ಪಾತ್ರೆ ತೊಳೆದ್ಬಿಟ್ಟು ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಅಡುಗೆ ಮಾಡಬೇಕು. ಮಧ್ಯಾಹ್ನಕ್ಕೆ ಚಿಕನ್ನು, ಸಂಜೆ ಮಟನ್ ಮಾಡಬೇಕು. ಈಗ ದೇವಸ್ಥಾನಕ್ಕೆ ಹೋಗಿ ಕುಯ್ಕೊಬರಕ್ಕೆ ಹೋಗಿದ್ದಾರೆ. ಮಧ್ಯಾಹ್ನ ಮಾಡಿಬಿಟ್ಟು ಎಡೆ ಕೊಟ್ಟು ಕಳಿಸಿ ಅಲ್ಲಿ ಪೂಜೆ ಮಾಡಿಸ್ಕೊಂಬಂದು ಮಧ್ಯಾಹ್ನ ಊಟ ಮಾಡ್ತಾರೆ. ನಾನಿವತ್ತು ಗುರುವಾರ ಊಟ ಮಾಡಲ್ಲ. ಮತ್ತು ಸಂಜೆ ಮಟನ್ನು ನೆಂಟರೆಲ್ಲ ಬರ್ತಾರೆ. ಸೊ ವ್ಲಾಗ್ ಮಾಡೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ನೋಡೋಣ. ಸಣ್ಣ ಸಣ್ಣ ಕ್ಲಿಪ್ ಆದರೆ ತೊಗೋತೀನಿ, ಇಲ್ಲಾಂದರೆ ಇಲ್ಲ.
ಇನ್ನು ಮಿಕ್ಸಿ ಜಾರು ಅಂತೂ ಫುಲ್ಲು ಅಂದರೆ ನುಣ್ಣಗೆ ಆಗ್ತಾನೇ ಇರಲಿಲ್ಲ ಅದು. ಪ್ರತಿ ಸಲನೂ ಅಷ್ಟೇ ಫುಲ್ಲು ಒಂಥರ ದಪ್ಪ ದಪ್ಪಕ್ಕೆ ಆಗ್ತಾಯಿತ್ತು. ಹಂಗಾಗಿ ಫಸ್ಟು ಉಪ್ಪನ್ನು ರುಬ್ಕೊಂಡಿದ್ದೀನಿ. ಉಪ್ಪನ್ನು ನೀರು ಹಾಕ್ದಲೇ ಫಸ್ಟು ಈ ಥರ ರುಬ್ಬಿದ್ರೆ ಸ್ವಲ್ಪ ಶಾರ್ಪ್ ಆಗುತ್ತೆ, ತುಂಬ ಏನಾಗೋಲ್ಲ, ಸ್ವಲ್ಪ ಮಟ್ಟಿಗೆ ಶಾರ್ಪ್ ಆಗುತ್ತೆ. ಇನ್ನು ಮಿಕ್ಸಿಗೆ ಹಾಕಿದ್ನಲ್ಲ ಆ ಉಪ್ಪು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಪುಡಿ ಉಪ್ಪಿನ ಇದಕ್ಕೆ ಹಾಕ್ದೆ. ಇನ್ನು ಚಿಕನ್ ಸಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಹುರಿದು ತಣ್ಣಗಾದ್ಮೇಲೆ ಮತ್ತೆ ಜಾರ್ ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊಳ್ಬೇಕು. ಈ ಫಸ್ಟು ಕಾಯಿ ಹಾಕೋತಿದ್ದೀನಿ, ಯಾಕೆ ಅಂತಂದರೆ ಅದೇ ಕಾಯಿನೇ ಸ್ವಲ್ಪ ದಪ್ಪ ದಪ್ಪ ಆದರೆ ಚೆನ್ನಾಗಿರಲ್ಲ ಸಾಂಬಾರು. ಸೊ ಹಾಗಾಗಿ ಫಸ್ಟು ಕಾಯಿ ಕಡಲೆನೆಲ್ಲ ರುಬ್ಕೊಳ್ಳೋಣ ಅಂತೇಳಿ ರುಬ್ಕೋತಾ ಇದ್ದೀನಿ. ಇಲ್ಲಿ ಹೆಂಗೆ ಅಂತಂದರೆ ಕರೆಂಟು ಶಿಫ್ಟ್ ಇರುತ್ತೆ. ಅಂದರೆ ಹತ್ತು ಗಂಟೆಗೆ ಬಂದರೆ ಮತ್ತು ಎರಡು ಗಂಟೆಗೆ ಹೋಗುತ್ತೆ, ಎರಡು ಗಂಟೆಗೆ ಬಂದರೆ ಆರು ಗಂಟೆಗೆ ಹೋಗುತ್ತೆ. ಇಲ್ಲ ರಾ ಬೆಳಗಿನ ಜಾ ಬೆಳಗ್ಗೆ ಆರು ಗಂಟೆಗೆ ಕೊಟ್ಟರೆ ಹತ್ತು ಗಂಟೆಗೆ ತೆಗಿತಾನೆ. ಸೊ ಈ ಥರ ಶಿಫ್ಟ್ ಇರುತ್ತೆ. ಹಾಗಾಗಿ ಕರೆಂಟ್ ಇರೋ ಟೈಮಲ್ಲೇ ರುಬ್ಕೊಡ್ಬೇಕು. ಅದು ನನ್ನ ಅದೃಷ್ಟಕ್ಕೆ ಇವತ್ತು ಮಧ್ಯಾಹ್ನ ಕರೆಂಟು. ಸೊ ಹಂಗೆ ಅಲ್ಲ ಸಾರಿ ಹತ್ತು ಗಂಟೆ ಕರೆಂಟು, ಹತ್ತು ಗಂಟೆಗೆ ಬಂದು ಎರಡು ಗಂಟೆಗೆ ಹೋಗುತ್ತೆ. ಸೊ ಹಾಗಾಗಿ ಆ ಗ್ಯಾಪಲ್ಲಿ ಮಧ್ಯಾಹ್ನ ಅಡುಗೆ ಮುಗಿಸ್ಕೊಬಿಡೋಣ. ಮತ್ತೇನು ಮಟನ್ ಸಾಂಬಾರಿಗೆ ಸಂಜೆ ಐದು ಗಂಟೆ ಹಂಗೆಲ್ಲ ಹೆಚ್ಚಿಟ್ಕೊಂಡ್ರೆ ಆರು ಗಂಟೆಗೆ ರುಬ್ಬಿಟ್ಟು ಒಲೆ ಮ್ಯಾಕ್ ಹಾಕ್ಬೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ.
ಬರಲ್ವಾ? ಗುಂಡ ಆ ಥರ ಬರಲ್ವಾ?
ಗುಂಡ ದನ ಕಾಯಕ್ ಹೋದ. ದನ ಮೇಯ್ಸಕ್ಕೆ ಓಡ್ಸಿ.
ಖುಷಿ ಎಲ್ಲೋದ್ಲು ಅಂತ.
ಖುಷಿ ಕೆಲಸ ಕೊಟ್ಟಿದ್ದೀನಿ, ಕೆಲಸ ಮಾಡ್ತೇಳೆ ನೋಡೋ, ಒಳಗೆ ಏನ್ ಮಾಡ್ತೇಳೆ ಅಂತ.
ಯಾಕವ್ವ ಸರ್ ಏನು ಮಾಡ್ತಿದ್ದೀರಾ?
ಆಟಾಡ್ತಿದ್ದೀನಿ.
ಊಟ
ಹಾ, ಇಲ್ಲ.
ಬಾ ಮಾಡು ಬಾ.
ಇಲ್ಲ.
ಏಕೆ
ವರ್ಗ ಮಾಡಲ್ವಾ?
ಬೆಳಗ್ಗೆ ಮಾಡಿದ್ರೆ ಮಧ್ಯಾಹ್ನದ ಮಾಡು.
ಇಲ್ಲ, ಮಧ್ಯಾಹ್ನ ಸಂಜೆ.
ಕುಂಕುಮ ಇಟ್ಕೊಂಡಿದ್ಯಾ?
ಹಾ.
ಕುಂಕುಮ ಇಟ್ಕೊಂಡಿದ್ಯಾ?
ದೇವರಿಂದು.
ಯಾವ ದೇವ್ರಿಂದು?
ಹಾ, ಅರಕೆರೆ.
ಎಂತದ?
ಅರಕೆರಮ್ಮ.
ಅಳಕೆರಮ್ಮ.
ಹ್ಞೂ.
ಅದು ಅಳಕೆರಮ್ಮ ಹೇಳು.
ಅರಕೆರಮ್ಮ.
ಅಳೆಕೆರಮ್ಮ.
ಅರಕೆರಮ್ಮ ಇರುತ್ತೆ ಅರಕೆರಮ್ಮ.
ಹೌದು, ಅದು ಅರೆಕೆರೆಮ್ಮ ಅಲ್ಲ, ಹಳೆ ಕೆರೆಮ್ಮ.
ಅದು ನೀರೊಳಗಿರುತ್ತಾ?
ಹ್ಞೂ, ನೀರೊಳಗಿತ್ತ? ನಾನು ನೋಡಿಲ್ಲ, ನೀನು ನೋಡ್ದಾ? ಕೋಳಿ ಕುಯ್ದ್ರಾ?
ಹ್ಞೂ
ಎಷ್ಟು ಕುಯ್ದ್ರಿ? Two one two.
ಹ್ಞೂ ಹ್ಞೂ ನಾನು ಇಟ್ಕೊಂಡು ನಾನು ಹೋಗಲ್ಲ.
ನೀನು ಹಿಡ್ಕಂಡಾ? ಹಾಂ, ನನ್ನೇ ಹೋಗಿಲ್ಲ ಅಂತೀಯಾ? ಏನು ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಆಗ್ಬಿಟ್ಟಿತ್ತು ಬೆಳವಡಿಗೆ ಬಂದು. ಏನು ಸಮಾಚಾರ?
ಏನೂ ಇಲ್ಲ.
ಹ್ಞೂ, ಯಾರು ಕುಯ್ದಿದ್ದು?
ಕೋರಕ್ಕ ತಾತ.
ಈಗ ನೀನು ಹೋಗ್ಬೇಕಾ ಎಡೆ ಕೊಡೋಕ್ಕೆ?
ಹ್ಞೂ, ನಾನು ಎಡೆ ಕೊಡಕ್ಕೆ.
ಅವರೇ ಕೊಟ್ಟು ಬರ್ತಾರೆ ಬಿಡು.
ನಾನು ಹೋಗ್ತೇನೆ.
ನೀನು ಹೋಗ್ತೀಯಾ?
ಹ್ಞೂ.
ಬಾ ಮಲ್ಗು ಬಾ ಸ್ವಲ್ಪ ಹೊತ್ತು.
ಇಲ್ಲ.
ದೇವ್ರಿಗೆ ಕೈ ಮುಗ್ದಾ?
ಹ್ಞೂ.
ಏನಂತ ಬೇಡ್ಕೊಂಡೆ?
ಏನು ಬೇಕಂದಿಲ್ಲ.
ಏನು ಬೇಡ್ಕೊಳ್ಳಿಲ್ವಾ?
ಯಾಕೆ?
ಏನಾರು ಬೇಡ್ಕೋಬೇಕು ತಾನೆ. ನೋಡಲ್ಲಿ ಯಾರನ್ ಮಾಡ್ತೀಯ ಸಾಗರ್ ಚಿಕ್ಕಪ್ಪ. ಹೋಗ್ತೀಯ ಸಾಗರ್ ಚಿಕ್ಕಪ್ಪನ ಕೈಲಿ?
ಎಲ್ಲಿಗೆ ಹೋಗೋಣ? ನಾವು ಹೋಗಲ್ಲ.
ಅವನೆಲ್ಲ ಹೋಗ್ತಾನೆ, ಹೋಗು, ಟ್ರಿಪ್ ಹೋಗ್ತಾನೆ.
ಅವ್ನು ಹೋಗ್ಲಿ, ನಾನು ಎಲ್ಲಿಗೋ ಅಂತ ಹೋಗ್ ನಾನು ಎಲ್ಲಿಗೋ ಅಂತ ಹೋಗ್ತೀನಿ, ಕೆರೆಗೆ ಹೋಗ್ತೀನಿ ನಾನು.
ಹಾಂ, ಯಾಕೆ ಕೆರೆಗೆ?
ಅರೆ ಕೆರೆ ಕೆರೆ.
ಹಾಂ,
ಅರೆ ಅರೆ ಕೆರೆ ಮುಂಕೆರೆ.
ಅರಕೆರೆ ಕೆರೆಗೆ ಹೋಗ್ತೀಯಾ? ಯಾಕೆ?
ಹೋಗ್ತೀನಿ. ಏನು?
ಯಾರ ಜೊತೆ ಹೋಗ್ತೀಯಾ?
ತಾತನ ಜೊತೆ.
ಜಾಲಿ ಜಾಲಿ ಮಾಡ್ತಾ ಇದೀಯಾ? ಹಾಂ.
ಹ್ಞೂ.
ಇನ್ನು ಕೆಲವೊಬ್ಬರು ಗ್ಯಾಸ್ ಎಲ್ಲ ಫಿಟ್ ಮಾಡ್ಕೊಳ್ಳೋಕ್ಕೆ ಎಲ್ಲ ಬೇರೆಯವ್ರನ್ನ ಕರೀತಾರೆ. ನಂದೇನದಿಲ್ಲ, ನಾನೇ ಫಿಟ್ ಮಾಡ್ಕೋತೀನಿ. ಆದರೆ ಒಂದು ದೊಡ್ಡ ದುರಂತನೇ ಆಯಿತು ಮುಂದೆ. ಅದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ತೀನಿ, ಏನಂತಂದರೆ ನ್ಯಾಚುರಲಾಗಿ ಯಾರಾದರೂ ಈ ಥರ ಸ್ಟವ್ ಗಿವ್ ಕೆಟ್ಟೋದ್ರೆ ನಾವೇನು ಮಾಡ್ತೀವಿ, ಆ ಮನೆ ಹತ್ರ ಬಂದವ್ರ ಹತ್ರ ಸರಿ ಮಾಡಿಸ್ಕೊಬಿಡ್ತೀವಿ. ಏಳ್ನೂರು ರೂಪಾಯಿ ಕೊಟ್ಟು ನಮ್ಮ ಮಾವ ಸರಿ ಮಾಡಿಸಿದ್ದಾರೆ ಸರಿ ಮಾಡಿಸಿದ್ದಾರೆ ಆದರೆ ಅವರು ಲೋಕಲ್ ಹಾಕಿದ್ದಾರೆ ಅಂತ ಕಾಣುತ್ತೆ, ಮತ್ತು ನೀಟಾಗಿ ಫಿಟ್ ಆಗಿಲ್ಲ. ಅದು ಫುಲ್ಲು ಲೀಕೇಜ್ ಆಗ್ತಾಯಿತ್ತು ಗ್ಯಾಸು. ನನಗೆ ಲಾಸ್ಟಲ್ಲಿ ಆಮೇಲೆ ಸಂಜೆ ಮೇಲೆ ಗೊತ್ತಾಯಿತು. ನಾವು ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅಂಗಡಿಗೆ ಹೋಗಿ ನೀಟಾಗಿ ಕ್ವಾಲಿಟಿ ವೈಸ್ ನೋಡಿಕೊಂಡು ಹಾಕಿಸ್ಕೋಬೇಕು. ಬೀದಿ ಬೀದಿಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಡ್ರೆ ನಾವು ಅಯ್ಯೋ ಪಾಪ ಅಂತ ಅವ್ರಿಗೂ ದುಡಿಮೆ ಆಗಬೇಕಲ್ಲ ಅಂತ ನಾವು ಮಾಡಿಸ್ಕೋತೀವಿ. ಆದರೆ ಮಾಡೋ ಇದಕ್ಕೆ ಕೆಲವೊಬ್ರಿಗೆ ನಿಯತ್ತೆ ಇರಲ್ಲ. ಏಳ್ನೂರು ರೂಪಾಯಿ ಕೊಟ್ಟು ಮಾಡಿಸಿರೋದು ನಮ್ಮವ್ವ. ಫುಲ್ಲು ಅಂದರೆ ಫುಲ್ಲು ಲೀಕ್ ಆಗ್ತಿತ್ತು ಜೋರಾಗಿ, ಅಂದರೆ ಸೌಂಡೇ ಬರ್ತಾಯಿತ್ತು. ಈಗ ಹೆಂಗೆ ಸೈಕಲ್ಗೆ ಪಂಪ್ ಹೊಡೆದಾಗ ಏರ್ ಬಿಡ್ತೀವಿ, ಆ ಟೈಪಲ್ಲಿ ಬರ್ತಾಯಿತ್ತು. ನನಗೆ ಗೊತ್ತೇ ಆಗಿಲ್ಲ ಕೊನೆವರೆಗೂ. ಆರು ಗಂಟೆ ಮೇಲೆ ಮಟನ್ ಸಾರಿಗೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಹೊಚ್ಕೊಡ್ ಬಾ ಅಂತ ಕರೆದ್ರಲ್ಲ, ಆಗ ನೋಡ್ತೀನಿ ರೆಗ್ಯುಲೇಟ್ರ್ ಹತ್ರ ಫುಲ್ಲು ಇದಾಗ್ತಾಯಿದೆ. ಒಂದು ದುರಂತ ಅದಾದರೆ ಇನ್ನೊಂದು ದುರಂತ ಏನಂತಂದರೆ, ಚೆನ್ನಾಗಿ ವಿಷಲ್ ತಗೊಂಡಿದೆ ಈ ಕುಕ್ಕರು ಕುಕ್ಕರು ಗ್ಯಾಸ್ಗಳೆಲ್ಲ ಎಷ್ಟು ಹುಷಾರಾಗಿರ್ಬೇಕು ಅಂದರೆ ಚೆನ್ನಾಗೇ ವಿಷಲ್ ತೊಗೊಂಡಿತ್ತು ಒಂದು ಐದು ನಿಮಿಷ ಅಷ್ಟೇ ಏರ್ ತೊಗೊಂಡಿದ್ಯಲ್ಲ ಅಂತ ಹೇಳಿ ಒಳಗಡೆ ಹೋಗಿದ್ದೀನಿ. ಜಸ್ಟು ಮಿಸ್ ಅಷ್ಟೇ. ಎಷ್ಟರ ಮಟ್ಟಿಗೆ ಅದು ಬ್ಲಾಸ್ಟ್ ಆಯಿತು ಅಂದರೆ ಪಕ್ಕದಲ್ಲಿ ಕಟ್ಟಿರೋ ಕುರಿನೂ ಕೂಡ ಫುಲ್ ಎದ್ರು ಬಿಡ್ತು. ಅದು ಯಾಕೆ ಹಂಗಾಯ್ತು ಅಂತಲೇ ಗೊತ್ತಿಲ್ಲ. ಕೆಲವೊಂದು ಕುಕ್ಕರ್ಗಳು ಹಿಂಗೆ ಬೆಲ್ಟು ಕೂಡ ಹೊಸದು ತಗೊಂಡಿತ್ತಂತೆ ನಮ್ಮಮ್ಮ, ಹಂಗಂತ ಹೇಳ್ತಿತ್ತು. ಕುಕ್ ಬೆಲ್ಟು ಕೂಡ ಎಂಬತ್ತು ರೂಪಾಯಿ ಕೊಟ್ಟು ಹೊಸದು ತಗೊಂಡೆ ಕಣೆ ಅಂತ. ನಾನು ಕೂಡ ಜಾತ್ರೆಲಿ ಇದೇ ಕುಕ್ಕರಿಗೆ ತಗೊಂಡಿದ್ದೆ. ಅಂದರೆ ಹಳೇದಾಗ್ಬಿಟ್ಟಿತ್ತು, ನೀರಲ್ಲಿ ಹಾಕಿ ಹಾಕಿ ಪಾಚಿ ಥರ ಬಂದ್ಬಿಟ್ಟಿತ್ತು ಅಂತ ಹೇಳಿ ಹೊಸದು, ಅದು ಕೂಡ ಹಳೇದು ಕೂಡ ಹೊಸದಾಗಿ ತಗೊಂಡಿದ್ದೆ. ಮತ್ತೆ ಅದು ಬೇಡ ಅಂತೇಳಿ ನಮ್ಮಮ್ಮ ಹೊಸ ತಗೊಂಡಿದ್ದಾರೆ. ಅದು ಯಾಕೆ ಹಂಗಾಯ್ತು ಅಂತಲೇ ಗೊತ್ತಿಲ್ಲ. ಚೆನ್ನಾಗೇ ಏರ್ ತೊಗೊಂಡಿದ್ದು, ಫೈವ್ ಮಿನಿಟ್ಸಲ್ಲಿ ನಾನು ಪಾರಾಗಿದ್ದೀನಿ. ಎಷ್ಟರ ಮಟ್ಟಿಗೆ ಬ್ಲಾಸ್ಟ್ ಆಯಿತು ಅಂತಂದರೆ ಒಂದು ಸ್ವಲ್ಪನೂ ಅದ್ರಲ್ಲಿ ನೀರೇ ಇರಲಿಲ್ಲ. ಅಂದರೆ ಚಿಕನ್ನಿಗೆ ಎಷ್ಟು ಬೇಕೋ ಅಷ್ಟು ನೀರೆಲ್ಲ ಹಾಕಿ ಬೇಯಕ್ಕಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಳಗಡೆ ಹೋಗಿದ್ದೀನಿ ಅಷ್ಟೇ. ಜಸ್ಟು ಮಿಸ್ಸು, ಇಲ್ಲಾಂದರೆ ನಂದು ಮಖ ಊಸ್ಟಾಗಿರೋದು ಅಂತಲೇ ಅಂದ್ಕೊಳ್ಳಿ. ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಈ ಥರ ಗ್ಯಾಸು ಸ್ಟವ್ವು ಕುಕ್ಕರ್ಗಳಲ್ಲೆಲ್ಲ ಕೆಲಸ ಮಾಡಬೇಕಾದ್ರೆ. ಕೆಲವೊಬ್ಬರು ಅಂತೂ ಫುಲ್ ಮೈಯೆಲ್ಲ ಸುಟ್ಕೊಂಡಿರೋ ಉದಾಹರಣೆ ಇದೆ ನಮ್ಮೂರಲ್ಲಿ. ಸೊ ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಎಲ್ಲ ಫುಲ್ಲೆಲ್ಲ ಹೋಯ್ತು ಅಂತೇಳಿ ಮತ್ತೆ ಎಲ್ಲ ರುಬ್ಕೊಂಡು ಮತ್ತೆ ಮಾಡಿದ್ದಾಯಿತು. ಇದು ಫಸ್ಟು ಫ್ರೆಶ್ಶಾಗಿ ಮಾಡ್ತಿರೋದು. ಇದು ಬ್ಲಾಸ್ಟ್ ಆದಮೇಲೆ ಮತ್ತೆ ಎಲ್ಲ ಖಾರ ರುಬ್ಬಿ ಮತ್ತೆ ಎಲ್ಲ ಮತ್ತೆ ಒಗ್ಗರಣೆ ಮಾಡಿಕೊಂಡು ಮತ್ತೆ ಮಾಡಿದ್ದಾಯಿತು. ಅದು ಯಾಕೆ ಹಂಗಾಯ್ತು ಅಂತಲೇ ಗೊತ್ತಿಲ್ಲ. ದೇವ್ರ ಇಚ್ಛೆ, ದೇವರೇ ಕಾಪಾಡಿದ್ದಾನೆ ಅಂತ ಹೇಳ್ಬೋದು. ಅವತ್ತು ಮ ನಮ್ಮ ಪುನರ್ವನು ಆಗಾಗ್ಲ ಕೊಟ್ಟಿಗೆ ಮನೆಗೆ ಹೋಗ್ತಿದ್ದ, ಅವನು ಕೂಡ ಅವತ್ತು ಹೋಗಲಿಲ್ಲ. ನಾನು ಕೂಡ ಜಸ್ಟ್ ಮಿಸ್ ಆಗಿದ್ದೀನಿ. ಪಕ್ಕ ಪಕ್ಕದಲ್ಲಿ ಕುರಿ ಇತ್ತು, ಅದು ಕೂಡ ಏನಾಗಿಲ್ಲ, ಫುಲ್ ಎದ್ರು ಬಿಟ್ಟಿದೆ ಅದು. ಅಪ್ಪ ಹೆಂಗಾಯ್ತು ಅಂತಂದರೆ ನೀವೇ ನೋಡಿ ತೋರಿಸ್ತೀನಿ.
ಅಲ್ಲ, ಯಾಕೆ ಹಿಂಗಾಗ್ತೈತೆ ಅಂತ.
ಕರ್ಕಣವ ಇದು ಬೆ ನೋಡಿ ಇದು ಐತೆ ಹಲ್ಕೊಂಡಂಗೆ ಇದು ಎಂತ ಬೆಳ್ತಾನದು ಹೇಳವ.
ಒಂದು ಕುಕ್ಕರ್ಗಳೆಲ್ಲ ಹಿಂಗಾದ್ರೆ ಏನಮ್ಮ ಮಾಡೋದು? ಬೆಂಗಳೂರಲ್ಲೂ ಹಂಗೆ ಆಯ್ತವ ನನ್ನ ಎರಡು.
ಏನಾದ್ರು ಭಯ ಕಣ ತಾಯಿ, ಮುಗ್ಕೊಂಡು ಜೋಪಾನ.
ಹ್ಞೂ
ವಾ ಎಂಬತ್ತು ರೂಪಾಯಿ ತಗೊಂಡ ಕಣ ಇದಕ್ಕೆ.
ಸೊಲ್ಲಡ್ಗ.
ನೀರ್ಗೆ ಹಾಕು, ನೀರ್ಗೆ ಹಾಕು, ನೀರು.
ಇನ್ನು ಅದನ್ನೆಲ್ಲ ಮತ್ತೆ ಬೇಯೋಕೆ ಇಷ್ಟ ಅಷ್ಟರೊಳಗೆ ಮಳೆ ಸ್ಟಾರ್ಟ್ ಆಯಿತು. ಬಿಸಿಲು ತುಂಬಾ ಇತ್ತು, ಅದ್ರ ಜೊತೆಗೆ ಮಳೆನೂ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು. ಒಂಥರ ಬಿಸಿಲು ಮಳೆ ನೋಡಿದಾಗೆಲ್ಲ ನಮಗೆ ಪದ್ಯ ನೆನಪಾಗುತ್ತೆ. ಬಿಸಿಲು ಮಳೆಯು ಕೂಡಿದವು ಧಗೆನು ತಂಪು ಮಾಡಿದವು ಅಂತ ಒಂದು ಪದ್ಯ ಇತ್ತಲ್ಲ, ಅದು ನೆನಪಾಗ್ತಾ ಇರುತ್ತೆ. ಇನ್ನು ನಾನು ಗುರುವಾರ ಅಲ್ವಾ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಚಪಾತಿ ಮಾಡಿದ್ದೆ, ಅದೇ ಇತ್ತು. ಸೊ ಅದಕ್ಕೆ ಗುಡ್ಗಾರ ಮಾಡ್ಕೊಂಡಿದ್ದೆ. ಚಪಾತಿ ಗುಡ್ಗಾರ ಮತ್ತು ಅನ್ನ, ಅಲ್ಲ ಸಾರಿ ರೊಟ್ಟಿ ಹಾಕಿದ್ದೆ. ಚಪಾತಿ ಪುನರ್ವು ಮಾಡಿದ್ದೆ, ಅದೇ ಇತ್ತು, ಅದನ್ನು ತಿನ್ಕೊಂಡೆ. ಇನ್ನು ಪುನರ್ವು ಬೆಚ್ಚು ಮಲಗ್ಬಿಟ್ಟಿದ್ದಾನೆ, ಕುಣಿದ್ಬಿಟ್ಟ. ದೇವಸ್ಥಾನಕ್ಕೆ ಅಲ್ಲಿಗೆ ಇಲ್ಲಿಗೆ ಹೋಗ್ಬಿಟ್ಟು ಅವ್ರ ತಾತ ಅಜ್ಜಿ ಕೈಲೆಲ್ಲ ಓಡಾಡಿ ಸುಸ್ತಾಗ್ಬಿಟ್ಟಿದೆ. ಸೊ ಅವ್ನು ಮಲಗಿದ್ದಾನೆ. ಇನ್ನು ಮಳೆನೂ ಕೂಡ ಬರ್ತಾಯಿತ್ತು, ಸ್ವಲ್ಪ ಬಿಸಿಲಿತ್ತು, ಹಂಗಾಗಿ ಸ್ವಲ್ಪ ಬೆಚ್ಚಗೆ ಮಲಗಿಸಿದ್ದೆ. ಅವ್ನಿಗೆ ಸ್ವಲ್ಪ ಥಂಡಿ ಆಗ್ಬಿಡುತ್ತೆ ಬೇಗ. ಸೊ ಹಾಗಾಗಿ ಇನ್ನು ಕೆಲಸ ಅದು ಇದು ಅಂತ ನನಗಂತೂ ಸಾಕಾಗೋಗ್ಬಿಡ್ತು ಇವತ್ತು. ಹಂಗಾಗಿ ಫುಲ್ಲು ಎನರ್ಜಿಗೆ ಅಂತ ಹೇಳ್ಬಿಟ್ಟು ರಸ್ಕ್ ತಿಂತಾಯಿದ್ದೀನಿ. ಟೀ ಮಾಡ್ಕೊಂಡಿದ್ದೀನಿ. ನಂಗೆ ಸಾಕಾಗೋಗ್ಬಿಟ್ಟಿತ್ತು ಕಾಫಿ ಕುಡಿದು ಕುಡಿದು. ನಂಗೆ ಕಾಫಿ ಅಷ್ಟು ಇಷ್ಟ ಆಗಲ್ಲ, ಟೀನೇ ಬೇಕು ಯಾವಾಗಲೂ. ಟೀ ಅಂದ್ರೇ ಒಂಥರ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು ನನಗೆ. ಅದು ಎಷ್ಟು ಸಲ ಟೀ ಕೊಟ್ಟರು ಕುಡಿತೀನಿ. ನಾನಂತೂ ಸಖತ್ ಟೀ ಲವರ್ ಅಂತಲೇ ಹೇಳ್ಬೋದು. ಹಾಗಾಗಿ ಹೋಗಿ ಟೀ ಪುಡಿ ತೊಗೊಬಂದು ಟೀ ಮಾಡಿಕೊಂಡು ರಸಕ್ಕೆ ತಿಂತಾಯಿದ್ದೀನಿ. ಇನ್ನು ನೆಂಟರು ಬರೋ ಎಲ್ಲ ನೆಂಟರು ಬರೋಕ್ಕೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಅನ್ನಕ್ಕೆ ಎಲ್ಲ ಇಟ್ಕೊತಾ ಇದ್ದೀನಿ ಒಳಗಡೆನೆ. ಮಟನ್ ಸಾರಿಗೆಲ್ಲ ರುಬ್ಕೊಟ್ಟೆ, ಅಮ್ಮನೇ ಮಾಡುತ್ತೆ. ನಾನು ಮಟನ್ ಸಾರು ಮಾಡೋದಿಲ್ಲ, ಏಕೆಂದರೆ ಅಲರ್ಜಿ ಆಗುತ್ತೆ ನನಗೆ. ಸೊ ಹಾಗಾಗಿ ಮಟನ್ ಸಾರು ಅಮ್ಮ ಮಾಡ್ತಾರೆ, ಮುದ್ದೆ ಅನ್ನ ನಾನು ಮಾಡ್ತಾಯಿದ್ದೀನಿ. ಒಂದೆರಡು ಸೇರು ಹಾಕಿದ್ದೀನಿ, ನೋಡಬೇಕು ಎಷ್ಟಾಗುತ್ತೆ ಏನು ಅಂತ. ಆಗಲಿಲ್ಲ ಅಂದರೆ ಮತ್ತೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಎರಡು ಸೇರು ಹಾಕಿದ್ದೀನಿ. ಇವಾಗ ಉಪ್ಪು ಕೆಲವೊಬ್ರು ಹಾಕ್ತಾರೆ ಅನ್ನೋಕ್ಕೆ, ಕೆಲವೊಬ್ರು ಹಾಕಲ್ಲ. ನಾನು ಹಾಕಲಿಲ್ಲ ಅಂದರೆ ನಂಗೆ ಊಟ ಮಾಡೋಕ್ಕೆ ಆಗಲ್ಲ. ಅದೇನೇ ಬಡತನ ಸಿರಿತನ ಅಂತ ಏನೇನೋ ಹೇಳ್ತಾ ಇರ್ತಾರೆ. ಸೊ ಅದೇನೇ ಆದ್ರೂ ಕೂಡ ಸಣ್ಣದ್ರಿಂದ ಅಭ್ಯಾಸ ಆಗ್ಬಿಟ್ಟಿದೆ, ಸಪ್ಪೆಯನ್ನು ತಿನ್ನೋಕ್ಕಾಗೋದಿಲ್ಲ, ಉಪ್ಪು ಹಾಕಲೇಬೇಕು. ನಮ್ಮಮ್ಮ ಹಾಕಲ್ಲ, ನಾನು ಹಾಕ್ತೀನಿ. ಇನ್ನು ಕರೆಂಟ್ ಕಾಯ್ತಾ ಕೂತ್ಕೊಂಡು ಫುಲ್ಲು ಲೇಟಾಗಿ ಹೋಗ್ಬಿಡ್ತು ಪೂಜೆ ಮಾಡೋದೆಲ್ಲ. ಅಂದರೆ ಏನಂತಂದರೆ ರುಬ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಆರು ಗಂಟೆ ಕರೆಂಟು ಅಂತ ಹೇಳ್ಬಿಟ್ಟು ಇಟ್ಕೊಂಡ್ವಿ. ಅದು ಯಾವಾಗ ಕುಕ್ಕರು ಬ್ಲಾಸ್ಟ್ ಆಯಿತು, ಅದರಲ್ಲಿ ಬೇಯಿಸ್ಕೊಂಡು ದೊಡ್ಡ ಪಾತ್ರೆಗೆ ಹಾಕಿ ಮತ್ತೆ ಮಾಡಿಕೊಂಡ್ರೆ ಆಯಿತು ಅಂತ ಸುಮ್ಮನೆ ಇದ್ವಿ. ಅದು ಮತ್ತೆ ಕುಕ್ ಇದು ಯಾವಾಗ ಬ್ಲಾಸ್ಟ್ ಆಯಿತು ಕುಕ್ಕರು, ಮತ್ತೆ ಅದನ್ನ ಹಾಕಿ ಚಿಕನ್ ಅದರಲ್ಲೇ ಬೇಯಿಸಿದೆ. ಬಟ್ ಅದು ಮತ್ತೆ ಎರಡನೇ ವಿಷಲ್ ಮೂರನೇ ವಿಷಲ್ಗೆ ಮತ್ತೆ ಆ ಥರ ಆಯಿತು. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಅಮ್ಮ ತಪ್ಪಲಿಲೆ ಮಾಡ್ತೀನಿ ಬಿಡವ, ಯಾಕೆ ಬೇಕು ಅಂತಂದರು. ಮತ್ತು ಗ್ಯಾಸ್ ಬೇರೆ ಭಯ ಲೀಕ್ ಆಗ್ತಾಯಿತ್ತು. ಸೊ ಹಾಗಾಗಿ ಫಸ್ಟು ಚೇಂಜ್ ಮಾಡ್ಕೊಳ್ಳಮ್ಮ, ಬೇಡ ಇವತ್ತೊಂದು ದಿವಸ ಮಾಡಿಬಿಟ್ಟು ಮತ್ತೆ ಇದು ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ದೆ. ಹಾಗಾಗಿ ಫುಲ್ಲು ಲೇಟಾಗೋಯ್ತು ಮುದ್ದೆ ಅನ್ನ ಎಲ್ಲ ಮಾಡ್ಬಿಡು ಮಾಡೋದು. ಆಮೇಲೆ ನೆಂಟರೆಲ್ಲ ಬರೋಕ್ಕೆ ಶುರುವಾಗ್ಬಿಟ್ರು. ಆಮೇಲೆ ಮತ್ತೆ ಇನ್ನು ಲೇಟ್ ಆಗಿಬಿಡುತ್ತೆ, ಊರಿ ಅವ್ರನ್ನ ಕಾಯಿಸೋದಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಡೆ ಇಕ್ಕಿ ಪೂಜೆ ಮಾಡೋದು. ಇನ್ನು ಪುನರ್ವಿಗೆ ತಂದಿರೋ ಬಟ್ಟೆ ಎಡೆಗೆ ಇಕ್ಕಿದ್ದಾರೆ, ಅದನ್ನ ಇಡೋದು ಮರ್ತೋಗಿದೆ ನನಗೆ. ಮತ್ತು ಅವನಿಗೂ ಕೂಡ ಒಂದ್ಸಲನೂ ಕೂಡ ಪೂಜೆ ಆದಮೇಲೂ ಟ್ರೈ ಮಾಡಲಿಲ್ಲ, ಮತ್ತು ನೆಕ್ಸ್ಟ್ ಡೇನೂ ಟ್ರೈ ಮಾಡಲಿಲ್ಲ, ಮರ್ತೇ ಹೋಯ್ತು. ಇನ್ನು ನಮ್ಮ ಮಾವನೇ ಪೂಜೆ ಮಾಡೋದು ಫಸ್ಟು. ಎಲ್ಲ ಯಾವುದೇ ಒಂದು ಎಡೆ ಇಕ್ಕೋ ಅಂಥ ಫಂಕ್ಷನ್ ಆಗಲಿ ಅಥವಾ ಆಯುಧ ಪೂಜೆಲಾಗಲಿ ನಮ್ಮ ಮಾವನೇ ಫಸ್ಟು ಪೂಜೆ ಮಾಡೋದು. ಅವ್ರು ಮಾಡಾದಮೇಲೆ ನಾವೆಲ್ಲ ಮಾಡ್ತೀವಿ. ಆಮೇಲೆ ಅಮ್ಮ, ಆಮೇಲೆ ನಾನು, ಆ ಥರ ಒಂಥರ ಚಂದ ಈ ಥರ ಹಬ್ಬಗಳು ಹರಿದಿನಗಳು ಮಾಡ್ತಾ ಇರಬೇಕು. ನಮ್ಮ ಪುನರ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಹಬ್ಬ, ಜಾತ್ರೆ, ದೇವರು ಅಂತಂದರೆ ಅವನು ಒಂದೇ ಕಾಲಲ್ಲಿ ನಿಂತಿರ್ತಾನೆ. ಯಾವಾಗಲೂ ನಮ್ಮ ಅಮ್ಮನ ಸೆರಗಿಟ್ಕೊಂಡು ಓಡಾಡ್ತಾ ಇದ್ದ, ಅವ್ರನ್ನಂತೂ ಬಿಟ್ಟಿಲ್ಲ, ಮುಸ್ರು ಬಿಡೋಕೆ ಬಿಟ್ಟಿಲ್ಲ ಫ್ರೆಂಡ್ಸ್ ನನ್ನ, ಆ ಥರ ಆಡ್ತಿದ್ದಾನೆ. ಮಾತಾಡ್ಸಿದ್ರೆ ಸಾಕು ಕೈ ಅಂತ ಬರೋನು, ಕೈಲಿ ಊದ್ಗಡ್ಡಿ ಇಟ್ಕೊಂಡಿದ್ದಾನೆ. ಅದಕ್ಕೆ ನಮ್ಮ ಹುಷಾರು ಹುಷಾರು ಅಂತ ಬೈತೈತೆ. ಇನ್ನು ಎಲ್ಲ ಪೂಜೆ ಮುಗಿಸ್ಬಿಟ್ಟು ಎಲ್ರಿಗೂ ಊಟಕ್ಕೆ ಇಟ್ಟು ಆಮೇಲೆ ಸಿಗ್ತೀನಿ.
ಹಾಂ ಪುನರ್ಗೌಡ, ನಾ ನೀನು ಆಟ ಮಾಡಿರಿ, ನಾನು ಬೆಂಗ್ಳೂರು ಬೆಂಗ್ಳೂರು ಬೆಂಗ್ಳೂರಿಗೆ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗ್ಲಾ? ಕರ್ಕೊಂಡು ಹೋಗ್ಲಾ?
ನೀನು ಫೋನ್ ಹಾಕೋದಲ್ಲ.
ನನ್ನ ಫೋನಲ್ಲಿ ನೆಟ್ಟಿಲ್ಲ ಕಣೋ, ನಾವು ಹಾಕ್ಸಿಲ್ಲ.
ನನಗೆ ನೋಡೋಕ್ಕಿಲ್ಲ, ನಿಂಗಿನ್ನೆಲ್ಲ ಹಾಕ್ಕೊಡೋಣ. ಮಂಕಂತ್ಯಾ ಮಗ?
ನಂಗೆ ಹಾಕೊಡು.
ಇಲ್ಲ, ಏನು ಹಾಕ್ಕೊಡ್ಲಿ ಹೇಳು?
ಗಣಪತಿ ಕೂಸಡು.
ಗಣಪತಿ ಕೂರ್ಸೋದು ಇಲ್ಲ ಮಗನೇ, ಅದು ನೆಟ್ಟಿಲ್ಲ ಕಂದಮ್ಮ.
ಹಾಕು.
ಎಲ್ಲಿಂದ ಹಾಕ್ಲಿ?
ಇದು ಊರಿಂದ ಬರುವಾಗ ಟಿಕೆಟ್ಗಳು ತಗೊಂಡಿರೋದು. ನಾಲ್ಕು ಬಸ್ ಚೇಂಜ್ ಮಾಡಬೇಕು ಫ್ರೆಂಡ್ಸ್ ನಾವು ಬೆಳವಾಡಿಗೆ ಬರಬೇಕು ಅಂದರೆ ನಮ್ಮೂರಿಂದ.
ಸುಮ್ಮನೆ ಅಕ್ಷರ ಬರ್.
ಮಳೆ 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 ಮಳೆ.
ಇನ್ನು ಏನು ಮಿಸ್ ಆದರೂ ಇದಂತೂ ಮಿಸ್ ಆಗಲ್ಲ. ಪುನರ್ಬುಗೆ ಡೈಲಿ ಹಾಕ್ತಾನೆ ಇರ್ತಾರೆ ನಮ್ಮಮ್ಮ ಕೆಂಡ ರಂಚು ಎಲ್ಲ. ಇದು ನೆಕ್ಸ್ಟ್ ಡೇ ಇದು ಕೆಂಡ ಹಾಕ್ತಿರೋದು. ಯಾವಾಗಲೂ ದೃಷ್ಟಿ ಆಗುತ್ತೆ ಅವನಿಗೆ, ಅದು ಚೆನ್ನಾಗಿ ಮಾತಾಡ್ತಾನೆ ಅಂತ ನಮ್ಮಮ್ಮ ಯಾವಾಗಲೂ ಮಿಸ್ ಮಾಡಲ್ಲ, ಹಾಕ್ತಾ ಇರ್ತಾರೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಟೇಕ್ ಕೇರ್. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾ ಇರಿ, ಕಮೆಂಟ್ ಮಾಡಿ ಈ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು.